ಈಗಾಗಲೇ ಎಲ್ಲ ಪೂಜ್ಯರು ಬಹಳ ಒಳ್ಳೆ ಕಿಮ್ಮತ್ತಿನ ಮಾತುಗಳನ್ನು ಹೇಳ್ಯಾರ. ಅವ್ರಕ್ಕಿಂತ ಮೊದಲ ನಮ್ಮ ಶಾಸ್ತ್ರಿಗಳವರು ಬಹಳ ಚಲೋ ಮಾತುಗಳನ್ನು ಕೇಳಿದೆ ನಾನು. ಅವರು ಎರಡು ಮಾತುಗಳನ್ನು ನೀವು ಮನೆಗೆ ಹೋಗಾಗ ನೆನಪಿಟ್ಟುಕೊಂಡವ್ರಿ. ಸುಳ್ಳ ಎಷ್ಟು ಹೇಳಬೇಕು, ಯಾವಾಗ ಹೇಳಬೇಕು, ಹ್ಯಾಂಗ ಹೇಳಬೇಕು, ಬಹಳ ಒಳ್ಳೆ ಕಿಮ್ಮತ್ತಿನ ಮಾತವೆಲ್ಲ. ಅದಾದ ಮೇಲೆ ಎರಡನೇದೊಂದು ಮಾತು ಹೇಳಿದ್ರು, ಅದು ನೆನಪಿಟ್ಟಿನ. ಏನ್ ಹೇಳಿದ್ರು ಅಂದ್ರ, ಆ, ನೀನು ನಡ್ಕೊಂಡಿದ್ದ ಮುಂದೊಂದು ದಿನ ಪಡ್ಕೋತೀರಿ. ಇವೆರಡು ಮಾತು ಸಾಕು. ಮಣಗಟ್ಲೆ ಹೇಳೋದ್ರಾಗ ಏನದ ರೀ? ಒಂದು ಮಣ ಹೇಳಿದ್ರೆ ಏನದ? ಕಣದಂಥ ಎರಡ ಎರಡ ಮಾತು ಖರೇನೇ ಅದ. ನಾವು ಏನ ಮಾಡ್ತೀವಲ್ಲ ಖರೇನೇ ಅದು ಪಡ್ಕೋತೀವಿ ಒಂದಿನ, ಇಲ್ಲ ಅಂತೇನಿಲ್ಲ. ಈಗ ನಿಮಗ ಏನ್ ಹೇಳಿದ್ರ ಒಳಗೆ ಹೋಗುತ್ತೋ ಇಲ್ಲೋ ಗೊತ್ತಿಲ್ಲ ನನಗ. ಇನ್ನು ಸಭೆಗೆ ಬಂದೀವಿ ಅಂದ್ರೆ ಎರಡು ಸೌಜನ್ಯತೆಯ ಮಾತುಗಳನ್ನು ನಾ ಇಲ್ಲಿ ಹೇಳ್ತೀನಿ. ಖರೇನೆ ಏನು ಮಾಡಿರ್ತೀವಿ ಅದನ್ನು ಪಡ್ಕೋತೀವಿ ಅನ್ನೋದಕ್ಕ ಒಂದು ರಾಮಾಯಣದಾಗ ಒಂದು ಕಥೆ ಅದ. ರಾಮ ಸೀತೆ ವನಕ್ಕೆ ಹೋಗಿದ್ರು. ತಮ್ಮ ಇಡೀ ಮಾವಿನ ಹೊಲ ನೋಡಿ ಕುತ್ಕೊಂಡಿದ್ರು. ಆ ಮಾವಿನ ಹೊಲದ ಗಿಡದ ಕೆಳಗೆ ಕುತ್ಕೊಂಡಿದ್ರ. ಮಾವಿನ ಗಿಡದಾಗ ಎರಡು ಗಿಳಿ ಇದ್ದು, ಒಂದು ಹೆಣ್ಣು ಗಿಳಿ, ಒಂದು ಗಂಡು ಗಿಳಿ. ಈ ಮಾತು ನಿಮಗೆ ಯಾಕೆ ಹೇಳಕತ್ತೀನಿ, ಅವ್ರ ಶಾಸ್ತ್ರಿಗಳ ಏನ್ ಹೇಳಿದಾರ, ಏನ್ ಮಾಡೀವಿ ಎರಡು ಲಕ್ಷ ಪಡ್ಕೊಳಕ್ ಹೋಗಿ ಐವತ್ತು ಲಕ್ಷ ಹೆಂಗ್ ಹಾಳಾದ ಅನ್ನೋದಕ್ಕ ನಾ ಹೇಳಾಕತ್ತೀನಿ ನಿಮಗ. ಆಗ ಮಾವಿನ ಗಿಡದ ಕೆಳಗ್ ಕೂತಾಗ ಸೀತೆ ರಾಮ ಹೇಳ್ತಾಳ ಅವನ ಮಾತು ಏನ, ಆ ಮಾವಿನ ಗಿಡದಾಗ ಏನ್ ಎರಡು ಗಿಳಿ ಅದಾವಲ್ಲ, ಅದ್ರೊಳಗಿಂದ ಒಂದು ಹೆಣ್ಣು ಗಿಳಿ ನನಗೆ ತಂದು ಕೊಡುವಂತ ಕೇಳಿದಳು. ಆವಾಗ ರಾಮ ಸೇವಕರಿಗೆ ಹೇಳ್ದ. ಸೇವಕರು ಹೋಗಿ ಹೆಣ್ಣು ಗಿಳಿಯನ್ನ ಸೀತಾಮಾತೆಯ ಉಡಿಯಾಗ ಕೊಟ್ರು. ಆ ಸೀತಾಮಾತೆಯ ಉಡಿಯೊಳಗಿರೋ ಹೆಣ್ಣು ಗಿಳಿ ಸೀತೆಗೊಂದು ಮಾತು ಕೇಳ್ತಾರ, ಯವ ನನ್ನನ್ನ ನಿನ್ನ ಉಡಿಯೊಳಗ ಯಾಕೆ ಮುಚ್ಚಿಟ್ಟುಕೊಂಡಿದಿ? ಅವಾಗ ಸೀತೆ ಹೇಳ್ತಾಳೆ, ನಿನ್ನನ್ನ ಅರಮನೆಗೆ ಒಯ್ತೇನೆ, ನಿನ್ನನ್ನ ಅರಮನೆಗೆ ಒಯ್ದ ಬಂಗಾರ ಪಂಜರದೊಳಗ, ಬೆಳ್ಳಿಯ ಪಂಜರದೊಳಗ, ಬಂಗಾರ ಬಟ್ಟಲದೊಳಗ ಹಣ್ಣು ಹಾಕಿ ಸಲುತ್ತೀನಿ, ಅರಮನೆಗೆ ಒಯ್ತೀನಿ ಅಂದ್ರು. ಅವಾಗ ಉಡಿಯಾಗಿರ ಗಿಳಿ ಅಂತದ, ಯವ ನಿನ್ನ ಅರಮನೆ ಬೇಡ, ನಿನ್ನ ಬೆಳ್ಳಿ ಪಂಜರ ಬೇಡ, ಬಂಗಾರ ಬೆಟ್ಲ ಬೇಡ, ನಿನ್ನ ಹಣ್ಣ ಹಾಲ ಬೇಡ, ಸುಮ್ಮ ನನಗೆ ಬಿಡು ಅಂತದು.
ಏನ್ ಹೇಳಿದ್ರು ಕೇಳಿಲ್ಲ. ಆ ಗಿಳಿ ಮೇಲೆ ಅತಿಯಾಗಿರುವ ಮೋಹ ಹಾಕಿದು. ಅವಾಗ ಮತ್ತೆ ಗಿಳಿ ಅಂತಾರ, ಯವಾ ಸೀತಾಮಾತೆ, ನನ್ನನ್ನ ನನ್ನ ಮ್ಯಾಲ ನಿನ್ನ ಪ್ರೀತಿ ಇರೋದೇ ಖರೆ ಆಗಿದ್ರ, ನನ್ನನ್ನ ನನ್ನ ಮ್ಯಾಲ ನಿನ್ನ ಪ್ರೀತಿ ಇರೋದ ಖರೆ ಆಗಿದ್ರ, ನಾ ಈಗ ಹೆಂಗಿದ್ದೇನೆ ಅಂದ್ರ ಗಿಡದೊಳಗ ನನ್ನ ಗಂಡನೊಡನೆ ಆರಾಮವಾಗಿ ಇದ್ದೇನೆ. ಅದರ ಜೊತೆಗೆ ನಾನು ಗರ್ಭಿಣಿಯಾಗಿರುವಂತ ಗಿಳಿಯಾಗೇನಿ. ನನ್ನ ಹೊಟ್ಟಿಯೊಳಗ ನನ್ನ ಮಕ್ಕಳು ಬೆಳೆಯಾಕತ್ಯಾವ. ಅದಕ್ಕ ನನ್ನ ಮ್ಯಾಲನೆ ಪ್ರೀತಿ ಇರೋದ ಖರೆ ಆದ್ರ ನನ್ನ ಮಕ್ಕಳಿಗೆ ಜನ್ಮ ಕೊಟ್ಟ ಮೇಲೆ, ನನ್ನ ಮಕ್ಕಳಿಗೆ ಜನ್ಮ ಕೊಟ್ಟ ಮೇಲೆ ನಾನೇ ನಿನ್ನ ಉಡಿಯೊಳಗ ಬರ್ತೀನಿ, ನನಗ ಬಿಡು ಅಂತ ಮತ್ತೆ ಕೇಳ್ತು ಗಿಳಿ. ಏನ್ ಹೇಳಿದ್ರು ಗಿಳಿನ ಬಿಡಲಿಲ್ಲ. ಏನ್ ಹೇಳಿದ್ರನ ಗಿಳಿಯನ್ನ ಬಿಡದ ಇರುವಾಗ ಉಡಿಯೊಳಗಿರುವ ಗಿಳಿ ಮನನೊಂದು ಒಂದು ಮಾತು ಹೇಳ್ತಾರಲ್ಲಿ. ಯಾರಿಗೆ? ಸೀತಾದೇವಿಗೆ. ಏನ್ ಹೇಳ್ತಾ? ನಾನು ಹೆಂಗ ಗರ್ಭಿಣಿಯಾಗಿರುವಾಗ ನನ್ನ ಗಂಡನಿಂದ ನೀ ದೂರ ಮಾಡಿದಿ, ಮುಂದೆ ನೀನು ಗರ್ಭಿಣಿಯಾಗಿರುವಾಗ ನಿನ್ನ ಗಂಡನಿಂದ ದೂರ ಆಗುವಂತ ಹೇಳುತ್ತೆ. ನಿಮಗೆ ರಾಮಾಯಣದ ಕಥೆ ಗೊತ್ತಿರಬೇಕು. ಯಾರದೋ ಮಾತನ್ನ ಕೇಳಿರುವಂತ ಶ್ರೀರಾಮಚಂದ್ರ ತುಂಬ ಗರ್ಭಿಣಿಯಾಗಿರುವಂತ ಸೀತೆಯನ್ನ ಅಡವಿಯೊಳಗ ಬಿಟ್ಟು ಬರ್ತಾನ. ಲವಕುಶರ ಜನ್ಮ ಅಡವಿಯೊಳಗ ಆಗ್ತದ. ಏನ್ ಹೇಳಿದ್ರು ಶಾಸ್ತ್ರಿಗಳ? ಏನ್ ಮಾಡ್ತೇವಿ, ಏನ್ ಕಷ್ಟ ಮಾಡ್ತೇವಲ್ಲ, ಭಗವಂತ ಅದನ್ನ ಇಡ್ತಾನೆ ಅನ್ನೋದಕ್ಕ ಇವೆಲ್ಲ ನಮಗೆ ಉದಾಹರಣೆಗಳಾಗಿ ಸಿಗ್ತಾವ. ಅದಕ್ಕ ಸೊನ್ನಲಿಗೆಯ ಸಿದ್ದರಾಮ ಹೇಳಿದ, ಏನ್ ಹೇಳ್ತಾನೆ? ಒಬ್ಬರ ಮನವನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲೇ ಮುಳುಗಿದರೆ ಆಗುವುದೇನಯ್ಯ, ಗಂಗೆಯ ತಡದಲ್ಲಿದ್ದರೇನ ಕಲಂಕ ಬಿಡದಾಯಿತ್ತೆ. ಇದು ಕಾರಣ ಒಬ್ಬರ ಮನವನೋಯಿಸದವನೇ, ಒಬ್ಬರ ಮನೆಯ ಘಾತವ ಮಾಡದವನೇ ಪರಮ ಪಾವನ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಇಂಥ ಹಲವಾರು ವಿಚಾರಗಳನ್ನ ನಾವೆಲ್ಲ ಇವತ್ತಿನ ವೇದಿಕೆ ಮೇಲೆ ಕೇಳಿ, ನಾನು ಬರುವಾಗಲೇ ಎಂಟು ಗಂಟೆಗೆ ಸರಿಯಾಗಿ ಬಂದೆ. ನಾ ಅಪ್ಪರಿಗೆ ಕೇಳದೆ, ಪ್ರವಚನ ಎಂಟಕ್ಕೆ ಪ್ರಾರಂಭ ರೀ? ಎಂಟು ಗಂಟೆಗಂದ್ರ ನಾನು ಅವರ ಪ್ರವಚನ ಕೇಳಾಕ ಬಂದೆ. ನಾನು ಅವರ ಆಡು ಭಾಷೆಯೊಳಗ ಹೇಳುವ ಶೈಲಿ ಅನ್ನೋದಲ್ಲ, ಬಹಳ ಬಹಳ ಒಂದು ಗಮ್ಮತ್ತದ ಅದ್ರಾಗ.
ಆ ಹಾಡುವ ಶೈಲಿ ಒಳಗ, ಹೇಳುವ ಶೈಲಿ ಒಳಗ ಒಂದು ಗಮ್ಮತ್ತದೆ. ನಾನು ಹೋದ ವರ್ಷನ ಈ ವೇದಿಕೆ ಮೇಲೆ ಅವ್ರ ಮಾತು ಕೇಳಿ ಒಂದೆರಡು ಕಡೆ ಅವ್ರಿಗೆ ಕೇಳಿದೆ ಪ್ರವಚನಕ್ಕ, ಅನಿವಾರ್ಯ ಅವರು ಬೇರೆ ಕಡೆ ಒಪ್ಪಿಕೊಂಡಿದ್ರು. ಕಾರಣ ಏನಂದ್ರೆ, ಇವತ್ತಿನ ವೇದಿಕೆ ನಮಗೆ ಏನು ಖುಷಿ ಕೊಡ್ತು ಅಂದ್ರ, ಇಲ್ಲಿ ಮಡಿವಾಳಪ್ಪನ ಬಿಟ್ರೆ ನಮಗೇನು ಚಿಂತನೆ ಇಲ್ಲ, ಬರಬಾರ್ದು. ಮಡಿವಾಳಪ್ಪನ ಹಾಡನೆ ಹಾಡಿದರು, ಮಡಿವಾಳಪ್ಪನ ವಿಚಾರ ಹೇಳಿದರು. ಯಾಕೆ ಇವತ್ತು ನಮಗೆ ಇಂಥ ಪ್ರವಚನಗಳ ಮಾಡೋರು ಬಹಳ ಕಮ್ಮಿ ಅದಾರಿ. ಏನೋ ಗುಬ್ಬಿಗಾಗಿ ಕತೆ ಹೇಳಿ ನಗಿಸಿ ಹೋಗಬಹುದು. ಒಂದು ಮಡಿವಾಳಪ್ಪನ ಹಾಡ ಬಿಡಿಸಬೇಕಂದ್ರೆ ಜರ ತಾಕತ್ ಇದ್ದವನಿಗೆ ಮಾತ್ರ ಸಾಧ್ಯತೆ ಅದ. ಆ ಪ್ರವಚನಗಳನ್ನ ನಮ್ಮ ಈರಣ್ಣ ಶಾಸ್ತ್ರಿಗಳವರು ಬಹಳ ಚಲೋ ಹೇಳ್ಯಾರ. ಮತ್ತೆ ನಾನು ಅದನ್ನ ಪುನರಪಿ ಮಾಡ್ಲಿಕ್ಕೆ ಹೋಗುದಿಲ್ಲ. ನಿಮ್ಮ ಪೂಜ್ಯರ ಬಗ್ಗೆ ವೇದಿಕೆಯ ಮೇಲೆ ಎಲ್ಲ ಪೂಜ್ಯರ ಬಾಯಿ ತುಂಬ ಗುಣಗಾನಗಳನ್ನು ಮಾಡಿದ್ದ ನಾವೆಲ್ಲ ಕೇಳಿ. ಸ್ವಾಮಿಗಳಲ್ಲಿರೋ ಗುಣ ಏನದ ಅಂದ್ರೆ ಎಲ್ಲರನ್ನ ಒಪ್ಕೋತಾರೆ, ಎಲ್ಲರನ್ನ ಪ್ರೀತಿಸ್ತಾರೆ. ಅವ ದೊಡ್ಡವ ಇರ್ಲಿ, ಸಣ್ಣವ ಇರ್ಲಿ, ಬಡವ ಇರ್ಲಿ, ಶ್ರೀಮಂತ ಇರ್ಲಿ, ಆ ಜಾತಿನ ಇರ್ಲಿ, ಈ ಜಾತಿನ ಇರ್ಲಿ, ಎಲ್ಲರನ್ನ ಪ್ರೀತಿಸುವ ಗುಣ ರುದ್ರಮುನಿ ಮಹಾಸ್ವಾಮಿಗಳವರಲ್ಲಿ ಇದೆ ಅನ್ನುವುದನ್ನ ಇವತ್ತಿನ ಇಡೀ ವೇದಿಕೆಯೊಳಗ ನಾವು ನೀವೆಲ್ಲ ಕಂಡುಕೊಂಡಿದ್ದೇವೆ. ಆ ಮಡಿವಾಳೇಶ್ವರ ಇಂತಹ ಬದುಕನ್ನ ನಮಗ ನಿಮಗ ದಯಪಾಲಿಸಲಿ ಅಂತ ಹೇಳ್ತಾನೆ. ಅನಿವಾರ್ಯ ನನ್ನ ನಾಳಿಗೆ ಇತ್ತಿಲಿ ಈ ಪ್ರವಚನ ಮಂಗಲಕ್ಕ ಹೇಳಿದರ. ನನ್ನ ಆಗಲೇ ಸಿಂದಗಿ ತಾಲೂಕಿನ ಓತಿಯಾಳ ಗ್ರಾಮದಲ್ಲಿ ಪ್ರವಚನ ಇರೋದರಿಂದ ಆ ನಾಳೆಗೆ ವೇದಿಕೆಗೆ ಬರಕ್ಕಾಗಲ್ಲ. ಅಪಗಳ ಹೇಗೆ ಅಂದಾಗ ಮಠನ ನಿಮ್ಮದೇ ಕೇಳಬೇಕೇನಂತ ಒಳ್ಳೆ ಗೌರವದ ಮಾತು ಹೇಳಿ ಬರ್ರಿ ಅಂತೇಳಿ ಸೂಚನೆ ಮಾಡಿದರ. ಬಂದು ನೀವೆಲ್ಲರನ್ನ ನೋಡಿ ಆ ಸ್ವಾಮಿಗಳನ್ನ ನಾವೆಲ್ಲ ವಾರದಾಗ ಒಂದು ಸಲ ಎಲ್ಲರೇ ಕೂಡೇ ಇರ್ತೀವಿ, ಒಂದು ಮದುವೆಗಾರ ಇರ್ತೀವಿ, ಸತ್ತಲ್ಲರೇ ಇರ್ತೀವಿ, ಕಾರ್ಯಕ್ರಮಕ್ಕರ ಇರ್ತೀವಿ, ವಾರದಾಗ ಒಂದಿನ ಕೂಡ ಇರ್ತೀವಿ. ಯಾಕೆ ಇಡೀ ತಾಲೂಕಿನೊಳಗ ಈ ಮಠಗಳ ಪರಂಪರೆ ನಮ್ಮಲ್ಲಿ ಯಾವ ಭೇದ ಭಾವ ಗುರು ವಿರಕ್ತ ಅನ್ನುವ ತಾರತಮ್ಯಗಳಿಲ್ಲದೆ ಪೂಜ್ಯರೆಲ್ಲರನ್ನ ಗೌರವಿಸುವಂತವರಿದ್ದಾರೆ. ಆ ಪೂಜ್ಯರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಮ್ಮಿ ಅನ್ನುವಂತಹ ಮಾತನ್ನು ಹೇಳಿ ನಿಮಗಳ ತಾಳ್ಮೆಯನ್ನ ಅತಿಯಾಗಿ ನಾವು ಪರೀಕ್ಷೆನೂ ಮಾಡಬಾರದು. ಅತಿಯಾಗಿ ನಿಮ್ಮನ್ನ ಆ ಮಟ್ಟಕ್ಕೆ ಒಯ್ಯುವ ಚಿಂತನೆಗಳನ್ನ ಹೇಳಿಕ್ಕ ಈ ವೇಳೆಯೊಳಗೆ ಅಲ್ಲ ಅನ್ನೋದನ್ನ ನಾವೆಲ್ಲ ಮನಗಂಡ. ಬಹುಶಃ ಇಲ್ಲಿಯ ಪರಂಪರೆ ಹೆಂಗದ ಅಂದ್ರೆ, ನಾವೆಲ್ಲ ನನಗೆ ಆ ಯಂಕಂಚಿ ಸ್ವಾಮಿ ಹೇಳಿದರು, ನಾವು ಒಂಬತ್ತು ಹದಿನೈದಕ್ಕೆಲ್ಲ ಮುಗ್ದೂರಿ.
ಹತ್ತು ಗಂಟೆಗೆ ಏನೂ ಇರಲ್ಲ ಅಲ್ಲಿ. ಅಂದ್ರೆ ಶಹರದೂರದಾಗ ಮಾಡಬಹುದ, ಆದ್ರೆ ಕಡಕೋಳದೊಳಗ ಪ್ರವಚನ ಆರಂಭದ ಲೇಟ್ ಆದ್ರನ ಯಾರು ಎದ್ದು ಹೋಗಲ್ಲ. ಅದು ನಮಗ್ ಬಹಳ ಮುಖ್ಯ. ನೋಡ್ರಿ, ಎಷ್ಟು ಜನ ಕುಂತಾರೆ. ಬಹುಶಃ ನಿಮಗೆ ಚಪ್ಪಗಾಡ್ ಹೊಡ್ಕೊಂಡು ಕುಂತಿದ ನೋವಿದೆ. ಯಾಕ ಇವತ್ತಿನ ದಿನಮಾನದಾಗ ಬಾಯಿ ಸುಮ್ ಕೂತ್ರನ ಮೊಳಕಾಳುಗಳು ಕುಂದ್ರಲ್ಲ. ಎರಡ್ ಮೂರು ತಾಸುಗಟ್ಲೆ ಕುಂದ್ರದು ಅಂದ್ರ ಎಂಟರಿಂದ ಹನ್ನೊಂದು ಆಗ್ಯದ ಸಮಯ. ಹನ್ನೊಂದರ ಮೇಲೆ ನಿಮ್ಮೆಲ್ಲರಿಗೆ ಏನ್ ಹೇಳೋದದ, ನೀವುಗಳೆಲ್ಲ ಆ ಮಡಿವಾಳನ ಖರೇ ಶಿಶು ಮಕ್ಕಳ, ಖರೇ ಶಿಶು ಮಕ್ಕಳು ಇದ್ದೀರಂತನ ಇಲ್ಲಿ ಇದ್ದೀರಿ. ನಮ್ಮಲ್ಲೆಲ್ಲ ಹೆಂಗದಾರ ಅಂದ್ರ ಸುಮ್ಮ ಶಿಷ್ಯ ಮಕ್ಕಳಾಗವ್ರ ಬಹಳ ಮಂದಿ ಅದಾರ, ನಮಗನು ಅದಾರ, ಇಲ್ಲ ನಲ್ಲ. ಒಮ್ಮೆ ಹುಬ್ಬಳ್ಳಿಯ ಸಿದ್ಧಾರೂಢರಿಗೆ ಒಬ್ಬ ಉಪದೇಶ ಕೊಡ್ರಿ ಅಂತ ಬಂದನಂತ. ನಮಗೆ ಯಾರ ಉಪದೇಶ ಕೊಡ್ರಿ ಅಂದ್ರ ಕಿವಿ ಹಿಡಿದ ಹಾಗೆ ಕೊಟ್ಟ ಬಿಡ್ತೀವಿ ನಾವು. ಆಗ ಸಿದ್ಧಾರೂಢ ಅಂದನಂತ, ನಿನಗ ಉಪದೇಶ ಬೇಕಿಲ್ಲ, ನಾಳೆಗೆ ಮುಂಜಾನೆ ಬಾ, ಬರಾಗ ನಾ ಹೇಳ್ದಂಗ ಮಾಡ ಅಂದ. ಏನ್ ಹೇಳ್ದ? ಅಲ್ಲಿ ಅಡಿಗೆ ಮನ್ಯಾಗ ಹೋಗು, ಒಂದ್ ಮಸಿ ಅರ್ಬಿ ಅದ ತಗೊಂಬ ಅಂದ. ಅಡಿಗೆ ಮನ್ಯಾಗ ಹೋದ, ಒಲೆ ಮುಂದ ಕಮುಟ್ಟು ಮಸಿ ಅರ್ಬಿ ಇತ್ತು. ಮಸಿ ಅರ್ಬಿ ತಂದ ಸಿದ್ಧಾರೂಢರ ಮುಂದೆ ಹೇಳದ. ಸಿದ್ಧಾರೂಢರು ಹೇಳದ ಅಂತ, ನಾಳೆಗೆ ಮುಂಜಾನೆ ಮಠಕ್ಕೆ ಬರಾಗ ಈ ಅರ್ಬಿಗೆ ಬಣ್ಣ ಹೈಕೊಂಬ ಅಂದ ಸಿದ್ಧಾರೂಢ. ಅವಾಗ ಶಿಷ್ಯ ಅಂದ, ಯಪ್ಪ ಇದು ಕಮುಟ್ಟ ಮಸಿ ಅರ್ಬಿ ಅದ, ಇದಕ್ಕೆ ಹಂಗ ಬಣ್ಣ ಹಾಕದ ಅಂದವ. ಸಿದ್ಧಾರೂಢರಂದ್ರ ಅರ್ಬಿ ಹೊಲಸಿದ್ರ ಬಣ್ಣ ಹಾಕಕ್ ಬರಲ್ಲ, ಆ ಅರ್ಬಿಕ್ಕಿಂತಲ ನಿನ್ನ ಮನಸ್ಸು ಕಮುಟದ, ಇದಕ್ಕೆ ಹಂಗ ಉಪದೇಶ ಕೊಡೋದು ಅಂದ್ರ ಅವರು. ಬಹುಶಃ ಮಡಿವಾಳಪ್ಪನ ಶಿಷ್ಯರ ಬಹಳ ಗಟ್ಟಿಗರದಾರೆ. ಚೆನ್ನೂರಿನ ಜಲಾಲ್ ಸಾಬಾಗಲಿ, ಕೈಯೂರಿನ ಕೃಷ್ಣಪ್ಪ ಗೌಡಪ್ಪ ಸಾಧನಂತಾರ, ಬಾಗಂ ಗೌಡ್ತಿ ಅಂತಾರ. ನಾನು ಮಡಿವಾಳೇಶ್ವರ ಪುರಾಣ ಒಂದು ಐವತ್ತು ಕಡೆ ನಾನು ಪ್ರವಚನ ನೀಡೀನಿ. ಬಹಳ ಅದ್ಭುತವಾಗಿರುವಂತ ಮಡಿವಾಳನ ಬದುಕ ಬರೀ ಪವಾಡ ಸದೃಶ್ಯವಲ್ಲ, ವೈಚಾರಿಕ ನೆಲಗಟ್ಟಿನ ಮೇಲೆನ ಈ ನಾಡ ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದ ಏಕೈಕ ಸಂತ. ಅಂತಹ ಬದುಕಿನ ಚಿತ್ರಣವನ್ನ ನಿಮ್ಮೆಲ್ಲರ ಬದುಕಿಗೆ ಹಾಸುಹೊಕ್ಕಾಗ್ಲಿ ಅಂತ ತಿಳ್ಕೊಂಡ ಮತ್ತೊಮ್ಮೆ ಹೇಳಿ, ಅಂತಃಕರಣದ ಪೂಜ್ಯರ ನಮ್ಮನ್ನು ಕರೆಸಿ ಗೌರವಿಸಿದ ಪೂಜ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಶರಣಾರ್ಥಿಗಳನ್ನು ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.